ಓಂ ಶ್ರೀ ಗುರುದೇವಾಯ ನಮಃ. SJ gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಓದಿದರನ್ನು ಕರೆದು, ಓದಿದರನ್ನು ಕರೆದು, ಕಂಡನಯುತರ ಮೊದಲ ಬಂತ ತಾಯಿಯ ಮೇಲೆ ಎಷ್ಟು ಹೇಳಿದರು ಕಡಿಮೆ, ಬಂತ ತಾಯಿಯ ಮೇಲೆ ಎಷ್ಟು ಹೇಳಿದರು ಕಡಿಮೆ. ಮಗ ಹಿಡಿದುಕೊಂಡ ಕರುಳೆಲ್ಲ ಮಾತಾಡತಿತ್ತು ಆವಾಗ, ಮಗ ಹಿಡಿದುಕೊಂಡ ಕರುಳೆಲ್ಲ ಮಾತಾಡತಿತ್ತು ಆವಾಗ, ನನ್ನ ಮಗನದೇನು ತಪ್ಪಿಲ್ಲ, ನನ್ನ ಮಗನದೇನು ತಪ್ಪಿಲ್ಲ, ಒಡಬ್ಯಾಡಿ ಸಿಟ್ಟು ಅವನೀಗ ಬಂತ ತಾಯಿಯ ಮೇಲೆ ಎಷ್ಟು ಹೇಳಿದರು ಕಡಿಮೆ, ಬಂತ ತಾಯಿಯ ಮೇಲೆ ಎಷ್ಟು ಹೇಳಿದರು ಕಡಿಮೆ.
ಗುರುದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯ ಸದ್ಗುರುಗಳವರ ಶ್ರೀಚರಣಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ರಾಮಾರೂಢರ, ಜಗದ್ಗುರು ಪೂರ್ಣಾನಂದರ ಶ್ರೀಚರಣಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಬ್ರಹ್ಮೈಕ್ಯ ಬ್ರಹ್ಮಲೀನರು, ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ನಡೆದಾಡುವ ದೇವರೆಂಬ ನಾಮಾಂಕಿತವನ್ನು ಪಡೆದು ಹೋಗಿರುವ ಶ್ರದ್ಧಾನಂದ ಮಹಾಸ್ವಾಮಿಗಳವರ ಶ್ರೀಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಸುಕ್ಷೇತ್ರ ಅನಗವಾಡಿ ಗ್ರಾಮದಲ್ಲಿ ಪರಿಶೋಭಿಸುತ್ತಿರುವ ಭಕ್ತರ ಆರಾಧ್ಯ ಗುರುಮಠ ಪೂರ್ಣಾನಂದ ಮಹಾಮಠದಲ್ಲಿ ಹಮ್ಮಿಕೊಂಡು ಬಂದಿರುವ 23ನೆಯ ಈ ಒಂದು ಜಪಯಜ್ಞ ಕಾರ್ಯಕ್ರಮದ ಮಠದ ಅಧಿಪತಿಗಳು, ಪರಮ ಪೂಜ್ಯನೀಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಉತ್ತರ ಕರ್ನಾಟಕದ ಸಾಧಕಿಯರ ಆರಾಧ್ಯ ಗುರುದೇವತೆಯಾಗಿರುವ ಅಕ್ಕನ ಪರಾವತಾರಿಗಳೆಂಬ ನಾಮಾಂಕಿತವನ್ನು ಪಡೆದಿರುವಂತಹ ಮಾತೋಶ್ರೀ ಅನಸೂಯ ತಾಯಿಯವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವ ಪರಮ ಪೂಜ್ಯರು, ವಯೋವೃದ್ಧರು, ಜ್ಞಾನವೃದ್ಧರು ಆಗಿರುವ ಮಲ್ಲಯ್ಯಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಸಂಚಾಲಕರಾಗಿರುವ ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು ಆಗಿರುವ ಗುರುಪಾದೇಶ್ವರ ಅಪ್ಪಂಗಳವರ ಶ್ರೀಚರಣಕ್ಕೂ, ಜಗದೀಶಾನಂದ ಅಪ್ಪಂಗಳವರ ಶ್ರೀಚರಣಕ್ಕೂ, ಜ್ಞಾನಾನಂದ ಶ್ರೀಗಳ ಶ್ರೀಚರಣಕ್ಕೂ, ಇಲ್ಲಿಯವರೆಗೆ ನಿಮಗೆ ಅನುಭವಾಮೃತವನ್ನು ನೀಡಿರುವಂತಹ ಕಾಶಿನಾಥ ಅಪ್ಪಂಗಳವರಿಗೂ, ಯಾವ ಮೆಟಗುಡ್ಡದ ಮಾತಾಜಿ ಅವರಿಗೂ ಹಾಗೂ ಮಹಾದೇವಿ ತಾಯಿಯವರ ಶ್ರೀಚರಣಕ್ಕೂ, ತಮ್ಮ ಅನುಭವವನ್ನು ನೀಡಿ ನಿರ್ಗಮಿಸಿರುವ ಯರಗುದ್ರಿಯ ಪೂಜ್ಯರಿಗೂ ಎಲ್ಲರಿಗೂ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪುಣ್ಯ ಅನ್ನುವುದನ್ನು ಹೆಚ್ಚು ಮಾಡಿಕೊಳ್ಳಲು ಆಗಮಿಸಿರುವ ಸುಕ್ಷೇತ್ರ ಗ್ರಾಮದ ಆಜುಬಾಜು ಗ್ರಾಮದಿಂದ ಆಗಮಿಸಿರುವ ಶಿವಶರಣ ಶರಣಿಯರೇ, ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. 12ನೇ ಶತಮಾನದಲ್ಲಿ ಆಗಿ ಹೋಗಿರುವಂತಹ ಒಂದು ಸತ್ಯ ಘಟನೆ, ಒಬ್ಬ ಶರಣಿಯ ಬಾಯಿಯಿಂದ ಬಂದಿರುವಂತಹ ಮಾತನ್ನ ಇಲ್ಲಿಯವರೆಗೆ ನಿಮಗೆಲ್ಲರಿಗೂ ಹೇಳಿಕೊಂಡು ಬಂದಿದ್ದಾರೆ. ಇದು ವಚನ. ವಚ ಅಂದರೆ ಹೇಳುವುದು, ನ ಅಂದರೆ ಇರುವುದಿಲ್ಲ. ಯಾವುದನ್ನ ಹೇಳಿದ ಮೇಲೆ ಅದನ್ನು ಯಾರೂ ಅಲ್ಲಗಳೆಯುವುದಿಲ್ಲವೋ ಅದಕ್ಕೆ ವಚನ ಅಂತ ಕರ್ಕೊಂಡು ಬರ್ತಾ ಇದ್ದಾರೆ. ಈ ವಚನ ಎಲ್ಲರ ತಪಸ್ಸು ಮಾಡಿ, ಅಧ್ಯಯನ ಮಾಡಿ, ಸನ್ಯಾಸತ್ವವನ್ನು ತಗೊಂಡು ಬರೆದದ್ದಲ್ಲ ಇದು. ಸತಿಪತಿಗಳು ಒಂದಾದ ಭಕ್ತಿ ಶಿವನಿಂಗೆ ಹಿತ ಒಪ್ಪುವುದು ಅನ್ನುವ ಹಾಗೆ ಗಂಡ ಹೆಂಡತಿಯರು ಲಿಂಗ ಪೂಜಾ ಮಾಡಿಕೊಂಡು ಶಿವಚಿಂತನೆಯಲ್ಲಿ ಇರುವ ಒಬ್ಬ ಹೆಣ್ಣು ಮಗಳು ಆಡಿರುವ ಒಂದು ಮಾತು, ಗಂಡನಿಗೆ ಬೈದಿರುವಂತ ಒಂದು ಶಬ್ದ ಇದು. ಕೇಳಿಕೊಂಡು ಬಂದ್ರಿ. ಜಗದ್ಗುರು ಬಸವೇಶ್ವರರು ಮತ್ತು ಮಾರಯ್ಯರು ಮಾತನಾಡ್ಕೊಂತ ಕುಂತಾಗ ಸಮಯ ಹೋಗ್ಯದ. ಇನ್ನೇನು ಮನೆಗೆ ಹೋಗ್ಬೇಕು, ಆಯ್ಕೊಂಡು ಕಣದ ಕಡೆ ಅಲ್ಲಿ ಬಿದ್ದಿರ್ತಕ್ಕಂಥ ಕಾಳುಗಳನ್ನ ಆಯ್ದು ಜೀವನ ಸಾಗಿಸುವಂತವ್ರವ್ರು. ಸಮಯ ಬಹಳ ಆದಾಗ ಬಸವಣ್ಣನವ್ರು ಅತ್ತಾಗ ಆಯುವ ಸಮಯದಲ್ಲಿ ಒಂದ್ 2 ಕೆಜಿ ಅಕ್ಕಿ ಹೆಚ್ಚಿಗೆ ಚೆಲ್ಲಿದ್ರು, ಇವ್ ತಗೊಂಡು ಮನೆಗೆ ಹೋಗ್ಲಿ, ಇನ್ನು ಹಾಕೊಂತ ಕುಂತ್ರೆ 8 ಗಂಟೆ ಆದ್ರೂ 2 ಮುಟ್ಟಿಗಾಗಂಗಿಲ್ಲ, ಹಿಂಗ ಜೀವನ ಅಂತ ಏನು ಅಂತ ಹೇಳಿ ಒಂದ್ 2 ಕೆಜಿ ಹೆಚ್ಚಿಗೆ ಚೆಲ್ಲಿದ್ರು. ಅದನ್ನು ತಗೊಂಡು ಮನೆಗೆ ಬಂದಾಗ ಘಟನೆ ಇದು.
ಹೇಳ್ತಾ ಇದ್ದಾರೆ, ದಿನ ತರುವುದಕ್ಕಿಂತ ಒಂದಿಷ್ಟು ಹೆಚ್ಚಿತ್ತದ ಗಂಟ. ಆವಾಗ ಹೆಂಡತಿ ಹೇಳ್ತಾಳ ಗಂಡನಿಗೆ, ಆಶೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗೆ ಉಂಟೇಯ, ರೋಷವೆಂಬುವುದು ಯಮಭಟರಿಗಲ್ಲದೆ ಅಜಾತರಿಗುಂಟೇ ಅಯ್ಯ. ಈ ಸಕ್ಕಿ ಆಶೆ ನಿಮಗೆ ಕಯ್ಯ, ಈಶ್ವರನೊಬ್ಬ ಈಶ್ವರನೊಬ್ಬ ಮಾರಯ್ಯ ಪ್ರಿಯ, ಅಮರೇಶ್ವರ ಲಿಂಗ ದೂರ ದೂರ ಮಾರಯ್ಯ ಪ್ರಿಯ. ಎಂತ ಮಾತ್ರಿ, ಸುಮ್ಮನೆ ಅಲ್ಲ ಇದು. ನೋಡ್ರಿ, ಅನಗವಾಡಿ ಒಳಗೆ ಇಷ್ಟ ಮಂದಿ ಅದಾನು ನೋಡ್ರಿ, ಹೇಳ್ಕೊಂಡು ಬರ್ತಾರೆ. ಯಾರ್ದಂದ್ರೆ ಶಿವಭಕ್ತರದಿದು. ಅದಕ್ಕೆ ಹೇಳ್ತಾರೆ ಒಂದು ಕಡೆ, ಎಲ್ಲಿ ಶಾಸ್ತ್ರ ಪುರಾಣಗಳ ನಡ್ಕೊಂಡು ಬರ್ತಾ ಇದ್ದಾವಲ್ಲ ಅಲ್ಲಿ ಮುಂದೆ ಬಂದು ಕುಂದಿರ್ಬೇಕಂತ್ರಿ, ಮುಂದ ಬಂದು ಕುಂದಿರ್ಬೇಕಂತ. ಯಾಕಂತ ಕೇಳಿದ್ರೆ ಇವತ್ತು ನೋಡ್ರಿ, ಕೊನೆಯ ದಿನ, ವರ್ಷದ ಕೊನೆಯ ದಿನ, 364ನೇ 65ನೇ ದಿನ ಇವತ್ತು. 364 ದಿನಗಳ ಮಾಡಿದಂತ ಪಾಪನಾಶ ಆಗ್ತದೆ ಒಂದು ದಿನ ನೀವು ಶಾಸ್ತ್ರ ಪುರಾಣ ಕೇಳುವುದರಿಂದ, ಮುಂದೆ ಕುಂತು ಕೇಳುವುದರಿಂದ. ಮುಂದೆ ಕುಂತು ಕೇಳಿದವರು ಪಾಪ ಹಿಂದೆ ಕುಂತವ್ರಿಗೆ ಹೋಗ್ತದಂತ. ನಿಮ್ದು ಎಲ್ಲಾ ಪಾಪ ಸ್ವಚ್ಛ ಆಗ್ತದ, ಹಿಂದೆ ಕುಂತವ್ರಿಗೆ ಹೋಗ್ತದಂತ. ಹಿಂದೆ ಯಾಕೆ ಕುಂದ್ರಲ್ರ? ಚಿತ್ತ ಇಲ್ಲೇ ಅದ, ನಮ್ಮ ಮನೆ ವಿಚಾರಗಳಿಲ್ಲ, ಏನಿಲ್ಲ, ಇಲ್ಲೇ ಭಕ್ತಿಯಿಂದ ಕುಂತ ಕೇಳಾಕ ಹತ್ತೀವಿ ಅಂದ್ರೂ ಅವ್ರದ್ದು ಎಲ್ಲಾ ಪಾಪ ಸ್ವಚ್ಛ ಆಗಿ ಪುಣ್ಯಾತ್ಮರಾಗ್ತಾರಂತ. ಅವ್ರ ಪಾಪ ಎಲ್ಲಿ ಹೊಕ್ಕತಿ ಅಂದ್ರ ಊರ ಕಟ್ಟಿ ಕುಂತ ಕೇಳಾಕತ್ಯಾರ ನೋಡ್ರಿ. ಯಾವ ಅಲ್ಲೇ ನೋವು ಇಲ್ಲೇ ಕೊಡು, ಅಲ್ಲಿ ಅದ ಇಲ್ಲಿ ಅದ, ಕಟ್ಟಿಗೆ ಕುಂತ ಕೇಳಾವ್ರಿಗೆ ಹೊಕ್ಕತ್ತಂತ್ರಿ. ಒಟ್ಟು ಸ್ವಚ್ಛ ಜಾಗ ಬೇಕಲ್ರಿ, ಇಲ್ಲಿ ತೆಗ್ದ್ರ ಬೇರೆ ಕಡೆ ಹಾಕ್ಬೇಕಲ್ಲ ಅದನ್ನ, ಮತ್ ಪಾಪಕ್ ಜಾಗ ಬೇಕಲ್ಲ, ಅಲ್ಲಿ ಹೊಕ್ಕತ್ತಂತ ಕಟ್ಟಿ ಕುಂತಾವ್ರಿ. ಏನಪ್ಪ ಕಾಲ್ ಬ್ಯಾನಾಗ್ಯಾವ ಆದಾಗ್ಯಾವ, ಇಲ್ಲೇ ಯಾಕೆ ಚಿತ್ತ ಕೊಟ್ಟು ಕೇಳಾಕತ್ತೀವೋ ಅಂದ್ರ ಅವ್ರದು ಎಲ್ಲ ಪಾಪ ಸ್ವಚ್ಛಾಗಿ ಪುಣ್ಯಾತ್ಮರಾಗ್ತಾರ. ಆ ಪಾಪ ಎಲ್ಲಿ ಹೊಕ್ಕತಿ ಅಂದ್ರ ಇಷ್ಟೆಲ್ಲಾ ಕಾರ್ಯ ನಡೆದ್ರು ಒಳಗ ಕುಂತು ಟಿವಿ ಹಚ್ಕೊಂಡು ಕಣ್ಣು ಪಿಳಕಿಸಲಾರ್ದ ನೋಡಾಕತ್ಯಾವಲ್ಲ, ಅಷ್ಟು ಪಾಪ ಅವಕ್ ಹೊಕ್ಕತಿ ಅಂತ ನೋಡ್ರಿ. ಹೆಂಗ ಮಾಡುದ್ರಿ? ಅದಕ್ಕೆ ನಮ್ಮ ಪಾಪ ನಾಶ ಮಾಡೋದೇ ಈ ಉದ್ದೇಶದ. ಯಾರ ನಾವು ದುಃಖದಲ್ಲಿ ಬಿದ್ದು ಒದ್ದಾಡಕತ್ತೀವಲ್ಲ ಅದನ್ನು ಬಿಡುಗಡೆ ಮಾಡೋದೇ ಈ ಶಾಸ್ತ್ರದ ಉದ್ದೇಶದ. ಅದಕ್ಕೆ ಹೇಳುತ್ತಾ ಇದ್ದಾರೆ, ಆಶೆ ಎಂಬುದು ಅರಸಂಗಲ್ಲದೆ. ಆಶೆ ಶಿವಭಕ್ತರು, ನೀವು ಎಲ್ಲಾರು ಏನ್ ಈ ಗ್ರೌಂಡ್ನ ಕೂತಿರ ಶಿವಭಕ್ತರೇ, ಎಲ್ಲಾರನ್ನೂ ಬರಿಸಿಕೊಡಂಗಿಲ್ಲ, ಶಿವಭಕ್ತರಿಗೆ ಹೇಳುವ ಮಾತು ಇದು.
ಆಶಾ ಶಿವಭಕ್ತರಿಗೆ ಬ್ಯಾಡ ಅಂತಾರ ಅವ್ರು. ರಾಜನಿಗೆ ಇರ್ಲಿ ಆಶೆ, ರಾಜನಿಗೆ ಇರ್ತದ. ಈಗ ರಾಜರು ಹೋಗ್ಯಾರ, ರಾಜ ಯಾರಂದ್ರ ಮುಖ್ಯಮಂತ್ರಿ ನೋಡ್ರಿ, ಅವಾಗ ಆಶೆ ಇರ್ಲಿ. ಯಾಕಂದ್ರೆ ಎದಕ್ಕೆ ಟ್ಯಾಕ್ಸ್ ಹಾಕ್ಬೇಕು, ಎಲ್ಲಿ ದುಡ್ಡು ಕುಡಿಸ್ಬೇಕು, ಹೆಂಗ ಗ್ವಾಳೆ ಮಾಡ್ಬೇಕು ಅನ್ನೋ ಆಶೆ ಅವಂಗಿರ್ತದ. ತನ್ನ ಮನಿಗೋಸ್ಕರ ಅಲ್ಲ. ಕಟ್ಟಾಕತ್ಯಾರ ನೋಡ್ರಿ ಈಗ ಗೃಹಲಕ್ಷ್ಮಿ ತಿಂಗಳಾದಗಳೇ ನಿಮಗ್ ಕಟ್ಟುದು, ನಿಮ್ಮ ಮನಿ ಕರೆಂಟ್ ಬಿಲ್ ಕಟ್ಟುದು, ಆಮೇಲೆ ಏನ ಹುಡುಗರಿಗೆ ಏನೋ ಬೇದವ್ರಿಗೆ ಕೊಡ್ತಾರ. ಇವೆಲ್ಲ ಕೊಡೋದಕ್ಕ ಆಶೆ ರಾಜನಿಗೆ ಆಶೆ ಇರ್ಲಿ, ನಿಮ್ದೇನದ? ನೀವ್ ಯಾರಿಗೆ ಹಾಕವ್ರಿದ್ರಿ? ಮಂದಿಗೆ ಹಾಕ್ತೀರಿ? ಯಾರ್ಯಾರ ತಿಂಗಳ ಒಂದ್ 2000, ಯಾರ್ಯಾರ ತಿಂಗಳ ಹಿಂಗ 1000 ಮಂದಿ ಕರೆದು ಊಟಕ್ಕೆ ಹಾಕ್ತಿರಿ? ಶಿವಭಕ್ತರಿಗೆ ಆಶೆಯೇ ಬೇಡ, ಆಶೆಯನ್ನ ಜರಿತಾ ಇದ್ದಾರ. ಎರಡನೇದ್ದು ಏನು ಮಾಡ್ತಾರ ಅಂದ್ರೆ ಕ್ರೋಧ ಗುಣವನ್ನ ನಾಶ ಮಾಡಾಕತ್ತಾರ ಇಲ್ಲಿ. ರೋಷವೆಂಬುವುದು ಯಮಭಟರಿಗಲ್ಲದೆ ಅಜಾತರಿಗುಂಟೆ. ಅಂದ್ರೆ ಶಿವಭಕ್ತರು ಅಜಾತರು. ಯಾರಿಗೆ ಹುಟ್ಟು ಸಾವುಗಳೇ ಇಲ್ಲವೋ, ಯಾರ ಚೇತನವನ್ನು ಗಟ್ಟಿಯಾಗಿ ನಂಬ್ಯಾರಲ್ಲ ಅವ್ರ ಅಜಾತ, ಅವರೆಲ್ಲರೂ ಹುಟ್ಟೇ ಇಲ್ಲ. ಅಂತ ಶಿವಭಕ್ತರಿಗೆ ಕ್ರೋಧ ಗುಣ ಕೂಡ ಬ್ಯಾಡ ಅಂತಾರ. ರೋಷ ಯಾರ ಮೇಲೆ ಸಿಟ್ಟು ಮಾಡುದು? ಮಕ್ಕಳ ಮೇಲೆ ಸಿಟ್ಟು ಮಾಡುದು, ಅವ್ರ ಮೇಲೆ ಸಿಟ್ಟು ಮಾಡುದು. ಸಿಟ್ಟರ ಯಾಕೋ? ಸಿಟ್ಟ ಈ ನಮ್ಮ ಶಿವಭಕ್ತರಿಗೆ ಅಲ್ಲ, ಅದು ಯಮಭಟರಿಗೆ. ಯಮಭಟ್ರ ಅಂದ್ರೆ ಯಾರ್ರೀ? ಯಮಭಟ್ರ ಅಂದ್ರೆ ಅವೇಲ್ ಸಿಗ್ಬೇಕು ನಿಮಗ, ನಮ್ಗ ಗೊತ್ತಾಗಂಗಿಲ್ಲ. ಲಾಸ್ಟಿಗೆ ಒಯ್ಯಾಕ ಬಂದಾಗ ಒಬ್ಬ ಪ್ರತ್ಯಕ್ಷ ಕಾಣಂತ, ಕಣ್ಣು ಕಳದು ಕಿವಿ ಕಳದು, ಅವಾಗ ಅವ ಒಬ್ಬ ಪ್ರತ್ಯಕ್ಷ ಕಾಣಂತ. ಈಗ ಯಮಭಟರ ಅಂದ್ರೆ ಈ ಪೊಲೀಸ್ ಖಾತೆ ರೀ. ಪೊಲೀಸರು ನೋಡ್ರಿ, ಯಾರ ತಪ್ಪು ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಬರ್ರಿ ಅನ್ನೋರು, ಇಲ್ಲಿ ಕುಂದ್ರಿ ಆರಾಮದಿರಿ ಅಂತಾರ. ಅಂದ್ರೆ ಅವ್ರ ಸ್ಟೇಷನ್ ಹೋದ ಅಪರಾಧಿಗಳಿಗೆ ಹಚ್ಚಿ ಕಟ್ಟುತ್ತಾರ ಅವ್ರು, ಜಾಡಿಸಿ ಓದುತ್ತಾರೆ. ಹೌದಿಲ್ರಿ? ಅವ್ರಿಗೆ ಕರುಣೆ ಇಲ್ಲ, ಅವರಿಗೆ ಕ್ರೋಧ ಗುಣ ಇರ್ಲಿ, ಶಿವಭಕ್ತರಿಗೆ ಯಾಕ? ಅದಕ್ಕೆ ಶಿವಭಕ್ತರಿಗೆ ಈ ಕ್ರೋಧ ಗುಣ ಬೇಡ. ಈಶ್ವರನೊಬ್ಬ. ಇದು ಬಸವೇಶ್ವರನ ಅನುಮಾನದ ಹುತ್ತವೋ ಅಥವಾ ನಿನ್ನ ಚಿತ್ತವೋ ಕೇಳ್ತಾರ ಅವರು. ಅಲ್ಲ, ಬಸವಣ್ಣನಿಗೆ ನಮ್ಮ ಮ್ಯಾಲೆ ಏನಾದರೂ ಅನುಮಾನ ಇದೆಯಾ? ಇವರು ಶರಣರಲ್ಲ ಅನ್ನೋದಕ್ಕೆ ಅನುಮಾನದ. ಯಾರು ಇವ್ಯಾರು ನಮಗ ಅಕ್ಕಿ ಕೊಡಾಕ? ಈಶ್ವರನೊಬ್ಬ ಸರ್ವರನ್ನ ಸಲುವವ ಈಶ್ವರನೊಬ್ಬ ಅದಾನ. ಇಂತಹ ಅನುಮಾನದಿಂದ ತಂದಿರುವ ಅಕ್ಕಿ ತಂದು ನೀನು ಲಿಂಗಕ್ಕಿಡುತ್ತೀನಿ ಅಂದ್ರ ಮಾರಯ್ಯ ಪ್ರಿಯ ಈಶ್ವರ ನಮ್ಮಿಂದ ದೂರ ದೂರ, ಬೆಲೆ ಕಟ್ಟಕ್ ಆಗಲಾರದಷ್ಟು ದೂರ ಆಗ್ತಾನ. ನಾವು ಶರಣರು ಅನಿಸಿಕೊಂಡಿದ್ದಕ್ಕ ಕಳಂಕ ಬರ್ತದ. ಒಯ್ದ ಅವನ ಅರಮನೆ ಮುಂದೆ ಚೆಲ್ಲಿ ಬಾ ಅಂತ ಹೇಳಿದಂತಹ ಒಬ್ಬ ಶಿವಶರಣಿಯ ಕತೆ ಇದು, ಒಂದು ವಚನ. ಅದೇ ಸಮಯದಲ್ಲಿ ಆಗಿ ಹೋದ್ರು ನಾಲ್ವತ್ತು ಆಡದ ಶರಣರು ಅಂತ ಆಗಿ ಹೋದ್ರು.
ವೀರೇಶ್ವರರು ಅಂತವ್ರು ಜಂಗಮರವರು. ಪ್ರತಿನಿತ್ಯ ಮನೆ ಮನೆಗೆ ಹೋಗಿ ಒಂದಿಟ್ಟು ಹಿಟ್ಟು ತಗೊಂಡು ಬಂದು ಜೀವನ ಸಾಗಿಸುವಂತವ್ರಿ. ಹಿಟ್ಟನ್ನ ಜಂಗ ಕಟ್ಕೊಂಡು ಹೋಗಿ ಹಿಟ್ಟು ತಂದು ಜೀವನ ಮಾಡುವಂತವ್ರು ಬಡತನ ತುಂಬಿ ತುಳುಕ್ತದ. ಶಾಸ್ತ್ರ ಪುರಾಣಗಳನ್ನು ಹೇಳುವವರು, ಕೊರಳಲ್ಲಿ ರುದ್ರಾಕ್ಷಿ ಹಣಿ ಮೇಲೆ ಬಸಿತ ಧರಿಸಿ ಶಿವನಾಮ ಸ್ಮರಣೆಯನ್ನ ಮಾಡುವವರಿಗೆ ಬಡತನ ತುಂಬಿ ತುಳುಕಿತ್ತು. ತಿನ್ನಲಿಕ್ಕೆ ಅನ್ನ ಇಲ್ಲ, ಮೂರ್ನಾಲ್ಕು ಮಕ್ಕಳು, ಬಡತನ. ಆ ಊರಿನ ದೊಡ್ಡ ಸಾಹುಕಾರ್ತಿರಿ, ಏನು ಕೊಟ್ರು ತಗೊಂತಿದ್ದಿಲ್ಲ. ಒಂದು ಬಗಸಿ ಹಿಟ್ಟು ಹಾಕಿದ್ರೆ ಒಯ್ಯವ, ಇಲ್ಲ ಅಂದ್ರೆ ಏನು ಕೊಟ್ರು ಯಾರಿಂದ ತರುವವಲ್ಲ. ಒಂದು ಬೊಗಸಿ ಹಿಟ್ಟು ನಂದದ, ಉಳಿದದ್ದು ನಿಮ್ಮ ಸಿರಿವಂತಿಕೆ ನನ್ನದಲ್ಲ ಅಂತೇಳಿ ಹಿಟ್ಟು ತಗೊಂಡು ಬಂದು ಅಡಿಗೆ ಮಾಡ್ಕೊಂಡು ತಿಂತಿದ್ರು. ಆ ಸಾಹುಕಾರನ ಹೆಂಡತಿ ಸಾಹುಕಾರತಿ ಇವ್ರ ಬಡತನವನ್ನ ನೋಡಿ ಆ ಬೊಗಸಿ ಹಿಟ್ಟಿನ ಜೊತೆ ತನ್ನ ಒಂದು ಬಂಗಾರದ ಬಳಿ ತಗೊಂಡ ಆ ಹಿಟ್ಟಿನೊಳಗ ಹಾಕಿ ಆ ಜೋಳಿಗೆ ಒಳಗ ಹಾಕಿದಳ್ರಿ. ಮನೆಗೆ ಬಂದ ಹೆಂಡತಿ ಹಿಟ್ಟು ಕೊಟ್ಟ, ಸಾಣಸಾಕ ಹೋದ, ಸಾಣಿಗೆ ತಗೊಂಡ, ಸಾಣಿಗೆ ಒಳಗ ಬಂಗಾರದ ಬಳಿ ಬತ್ರಿ. ನೀವಾದ್ರೆ ಏನ್ ಮಾಡ್ತೀರಿ? ನೀವಾದ್ರೆ ಏನ್ ಮಾಡ್ತಿದ್ರಿ? ನಿನ್ನ ಬಾಯಾಗ ಮಣ್ಣು ಒಗಿಲಿ, ಎಷ್ಟ್ ದಿನ ಆತ್ ನಿನ್ನ ಲಗ್ನ ಮಾಡ್ಕೊಂಡು, ಒಂದ ತಂದಿಯಲ್ಲೋ ಇನ್ನೊಂದರ ತಗೊಂಬ, ಎರಡು ಹಾಕೊಂಡ್ ಎರಡು ಕೂಡುತ್ತೀನಿ ಅಂತಿದ್ರಿ. ಆ ಹೆಣವಾಗಳಂತಾಳ ಆ ಬಳಿಯನ್ನ ನೋಡಿ ಆ ಸಾಣಿಗೆ ಕೆಳಗಿಟ್ಲು, ಕೈಲೆ ಮುಟ್ಲಿಲ್ಲ. ಯಾವ ನೀವು ಮಕ್ಕಳ ಮಲ ವಿಸರ್ಜನೆ ಮಾಡಿದಾಗ ಮೂಗು ಮುಚ್ಚಿಕೊಂಡು ಒಂದು ಅರಿಬಿನೋ ಹಾಳಿನೋ ತಗೊಂಡು ಹಿಂಗ ಹೋಗ್ತಾ ಇದ್ದೀರಲ್ಲ, ಆ ಹೆಣ್ಮಗಳು ಆ ಬಟ್ಟಿ ತಗೊಂಡು ಆ ಬಳಿಯನ್ನು ಮುಟ್ಟಿ ಗಂಡನಂತಲ್ಲಿ ತಗೊಂಡು ಬಂದ್. ಇದುವರೆಗೆ 20 ವರ್ಷಗಳ ಪರ್ಯಂತರ ಒಂದಿಟ್ಟು ಹಿಟ್ಟು ಬೇಡಿ ಜೀವನ ಸಾಗಿಸಿದ್ದು, ಇವತ್ತು ಎಂತಹ ದುರ್ಬುದ್ಧಿ ಬಂದದ ನಿಮಗ? ಯಾರವರು ಇದನ್ನು ಕೊಟ್ಟವರು? ಮಲದ ಸದೃಶವಾಗಿ ಬಳೆಯನ್ನ ನೋಡಿ ಬಟ್ಟೆ ಅರ್ಬಿ ಒಂದು ಹಾಳೆ ಒಳಗೆ ಹಿಡ್ಕೊಂಡು ಬಂದ್ಲು. ಹೋಗ್ರಿ, ಯಾರು ಕೊಟ್ಟಾರ ಯಾರು ಹಾಕ್ಯಾರ ಅವ್ರ ಮನೆಗೆ ಕೊಟ್ಟು ಬರ್ರಿ ಅಂತ ಗಂಡನಿಗೆ ಹೇಳ್ತಾ ಇದ್ದಾಳ. ಗಂಡ ಅದನ್ನು ಮತ್ತ ಅವ ಬಟ್ಟಿ ಒಳಗೆ ಹಿಡ್ಕೊಂಡು, ಗೊತ್ತಿತ್ತು ಕರುಣಾಮಯಿಯಾಗಿರತಕ್ಕಂತ ಸಾಹುಕಾರ್ತಿನ ಹಾಕ್ಯಾಳ, ಅವ್ರನ್ನ ಬಿಟ್ಟಿಂತ ಅದನ್ನ ನೀಡುವವರು ಯಾರು ಇಲ್ಲ ಅಂತೇಳಿ ಬಟ್ಟಿಲೆ ಹಿಡ್ಕೊಂಡು ಹೋಗಿ ಅವ್ರ ಮನಿ ಒಳಗಿಟ್ಟ. ನಿಮ್ಮ ಪ್ರೀತಿ ನಮ್ಮ ಮ್ಯಾಲದಲ್ಲ, ಈ ಕರುಣೆ ನಮ್ಮ ಮ್ಯಾಲ ಇರ್ಲ್ರಿ, ಅತಿಯಾಗಿರತಕ್ಕಂತ ಪ್ರೀತಿ ನಮಗ ಬೇಡ. ಪರಮಾತ್ಮ ಒಬ್ಬದಾನ ನಮ್ಮನ್ನ ರಕ್ಷಣಾ ಮಾಡವ, ಅವನ ಕರುಣ ನಮಗಾಗ್ಲಿ, ನಿಮ್ಮ ಕರುಣೆ ಇಷ್ಟ ಆಗ್ಲಿ ಅಂತ ಇಟ್ಟು ಬಂದ ಅಂತ ಬರ್ತದ. ಅದಕ್ಕೆ ತಿಳ್ಕೊಂಡ್ರೆ ಆಶೆ ಆಶೆ ಪದಕ್ಕರ್ಥ ಆಶೆ ಅಂದ್ರೆ ತನ್ನಲ್ಲಿ ಇರಲಾರದ ವಸ್ತುವನ್ನ ತನ್ನದನ್ನಾಗಿ ಮಾಡಿಕೊಳ್ಳಬೇಕನ್ನುವಂತ ಉತ್ಕಟ ಇಚ್ಛೆಗೆ ಆಶೆ ಅಂತ ಕರ್ಕೊಂಡು ಬರ್ತಾರ ನೋಡಿ. ತನ್ನಲ್ಲಿ ಇರಲಾರದಂತ ವಸ್ತುವನ್ನ, ತನ್ನಲ್ಲಿ ಇರಲಾರದಂತ ವಸ್ತುವನ್ನ ತನ್ನದನ್ನ ಮಾಡ್ಕೋಬೇಕನ್ನುವಂತ ಉತ್ಕಟ ಇಚ್ಛೆಗೆ ಆಶೆ ಅಂತ ಕರ್ಕೊಂಡು ಬರ್ತಾರ. ಇದರಿಂದ ಜಗತ್ತಿಗೆ ದೊಡ್ಡ ಅನ್ಯಾಯಗಳಾಗ್ತಾವ. ಆಶಾ ದೊಡ್ಡದಲ್ಲ, ಆಶೆ ಅಜ್ಜಾರು ಹೇಳ್ಕೊಂಡು ಬಂದಾರ, ಆಶಾ ಹಾನಿ ಮಾಡಿಲ್ಲ, ದುರಾಶೆ ಹಾನಿ ಮಾಡ್ಯದ. ಬರೀ ಹಾಕೊಂಡ್ ಬಾ, ಕಾಳುಗಳನ್ನ ಹಾಕೊಂಡ್ ಬಾ, ಬ್ಯಾಡ. ಸಂಸಾರಿಕರಿಗೆ ಎಲ್ಲರಿಗೂ ನಮಗ ಆಶೆ ಇರ್ಲಿ, ದುರಾಶೆ ಇರಬಾರ್ದು. ಇವತ್ತು ಮೊನ್ನೆ ಒಂದು ರಿಸರ್ಚ್ ಮಾಡ್ಯಾರ ವಿಶ್ವವಿದ್ಯಾಲಯದವರು, ನಮ್ಮ ದೇಶದಲ್ಲಿ ಕೋರ್ಟಿನೊಳಗ 1 ಕೋಟಿ ಕೇಸ್ಗಳದಾವಂತ. ಎದುರು ಅಂದ್ರೆ ಡಿವೋರ್ಸ್ ಕೇಸ್ ರೀ. 2020ರಾಗ 50 ಲಕ್ಷ ಇದ್ದು ಅಂತ ವರ್ಷ ಹೆಚ್ಚಾಕುವಂತ ಬಂದವ. ಈ ವರ್ಷ 1 ಕೋಟಿ ಡಿವೋರ್ಸಿಗೆ ಅರ್ಜಿ ಅದಾವ. ಕಾರಣ ಏನು ಅಂತ ಕೇಳಿದ್ರೆ, ತನ್ನದಲ್ಲದ ವಸ್ತು ನನ್ನದಾಗಲಿ ಅಥವಾ ದುರಾಶೆಗೆ ಬಿದ್ದಿರತಕ್ಕಂತಹ ಜನ ಏನಾಗುತ್ತದಂದ್ರೆ ಸತಿಪತಿಗಳು ದೂರ ಆಗುವಂತ ಕಾಲ ಬಂದದ. ಅದಕ್ಕೆ ಆಶಾ ಅನ್ನತಕ್ಕಂಥದ್ದು ಆಶಾ ಪಾಶಶತ ಇರಬದ್ದಾಹ ಕಾಮಕ್ರೋಧ ಪರಾಯಣ ಇಹಂತೆ ಕಾಮ ಭೋಗಾರ್ಥಂ ಅನ್ಯಾಯ ಏನಾರ್ಥ ಸಂಚಯಾನಂ. ನೋಡು, ಒಮ್ಮೆ ಆಶೆ ಮುಂದೆ ದುರಾಶೆ ಆಗ್ತದ. ಆಶಾ ಪಾಶ, ಆಶೆ ಅನ್ನುವಂತ ಹಗ್ಗಕ್ಕೆ ಬಿತ್ತು ಅಂದ್ರೆ, ಕುತ್ತಿಗೆ ಬಿತ್ತು ಅಂದ್ರೆ ಶತೈರ್ಬದ್ದಾಹ. ಒಂದು ಆಶದ ಹಗ್ಗ ಅವ ಕಟ್ಕೊಂಡು ಬಿದ್ದ ಅಂದ್ರ 100 ಹಗ್ಗಗಳಾಗತಾವಂತ. ಮುಂದೆ ಏನು ಮಾಡ್ತಾನಂದ್ರೆ ಅವ ಕಾಮಕ್ರೋಧ ಪರಾಯಣ. ಕಾಮ ಅಂದ್ರೆ ಅದನ್ನೇ ಹೇಳಿನಲ್ಲ, ಇನ್ನೊಂದು ವಸ್ತುವನ್ನ ಪಡಿಬೇಕು, ಕ್ರೋಧ ಅದು ಸಿಗಲಿಲ್ಲ ಅಂದ್ರೆ ಅವ ದರೋಡಿಗೆ ಹೋಗ್ತಾನ, ಸಿಗಲಿಲ್ಲ ಅಂದ್ರೆ ಹೊಡೆದು ತರ್ತಾನಲ್ಲ. ಈ ಕಾಮಕ್ರೋಧ ಪರಾಯಣ ಇಹಂತೆ ಕಾಮ ಭೋಗಾರ್ಥಂ ಅನ್ಯಾಯದಿಂದ ಸಂಚಯಾರ್ಥಂ ಅಂದ್ರೆ ಏನ್ ಮಾಡ್ತಾನಂದ್ರ ಅನ್ಯಾಯದಿಂದ ಗಳಿಸಲಿಕ್ಕೆ ಅವ ಪ್ರಯತ್ನ ಮಾಡ್ತಾನ ಅನ್ನುವಂತಹ ಮಾತುಗಳು ಬರ್ತಾ ಇದ್ದಾವೆ. ಅದಕ್ಕ ನಾವು ಶಿವಭಕ್ತರು ಅಂತಂದ್ರೆ ಮೋಕ್ಷಕ್ಕೆ ಅಧಿಕಾರಿಗಳು. ನಾವು ಮೋಕ್ಷ ಸಂಪಾದನೆಗೆ ನಾವು ಮೋಕ್ಷವನ್ನ ಪಡಿಬೇಕು ಅಂತೇಳಿ ಗುರುಮಠಕ್ಕೆ ಬಂದೀವಿ ಅಂದ್ರೆ ಆಶಾ ಒಂದ್ ನೀವು ಬಿಟ್ರಿ ಅಂದ್ರೆ ಜನ್ಮ ಅನ್ನತಕ್ಕಂಥದ್ದು ಸಾರ್ಥಕ ಆಗ್ತದ ಅಂತೇಳಿ ಆಶೆ ಎಂಬುದು ಅರಶಂಗಲ್ಲದೆ ಆ ಶಿವಭಕ್ತರಿಗೆ ಉಂಟೆ ಅನ್ನುವಂತ ಸುಂದರ ವಚನವನ್ನ ಮಾತಾಜಿ ಅವರು ಇಟ್ಟುಕೊಂಡು ಬಂದಿದ್ದಾರೆ. ಇನ್ನೂ ಪೂಜ್ಯರು ತಮ್ಮ ಅನುಭಾಮೃತವನ್ನ ನೀಡುವವರಿದ್ದಾರೆ ಅಂತ ಹೇಳುತ್ತಾ ಈ 4 ಮಾತುಗಳನ್ನು ಸದ್ಗುರುವಿನ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.